ಈಗ ನೋಡಿ, ಈಗ ಅಲ್ಲ, ಈಗ ಹೊಂಬಾಳೆ ನಿಮಗೆ ಗೊತ್ತು, ಅವರೆಲ್ಲೂ ಕಲೆಕ್ಷನ್ ಮಾತಾಡಲ್ಲ. ಅದು ಅವ್ರಿಗೆ ಸಂಬಂಧಪಟ್ಟಿದ್ದ ವಿಷಯ, ಅದಕ್ಕೆ ನಾವು ಎಂಟ್ರ್ ಆಗೋದಿಲ್ಲ. But they are very happy. Non theatrical ಆಗ್ಬೋದು, ಥಿಯೇಟ್ರಿಕಲ್ ಆಗ್ಬೋದು, they are very happy. And first ಫಿಲಮ್ಗೆ ಇಷ್ಟು ದೊಡ್ಡ ರೆಸ್ಪಾನ್ಸ್, ಈ ಥರ ಕ್ರೌಡ್ ಓಪನ್ ಆಗಿದ್ರ ಬಗ್ಗೆ ನಮಗೆ ತುಂಬ ಖುಷಿ ಇದೆ. ಆಮೇಲೆ ನಿಮಗೆ ಮೂರನೇ ವಾರ ಕೇಳಿದ್ರಿ, ಅಕ್ರಾಸ್ ಒಂದು 140, 120ರಿಂದ 140 ಥಿಯೇಟ್ರಲ್ಲಿದೆ. ಸೊ ಎಲ್ಲರೂ ಹೇಳ್ತಿರೋದು ಈ ಮಂತ್ ಫುಲ್ ಇನ್ನೂ 2 ವೀಕ್ಸ್ ಚೆನ್ನಾಗಿರುತ್ತೆ ರನ್ನು, because of films ಯಾವುದೂ ಇಲ್ಲದೆ ಇರೋದು ಮತ್ತು ಇದಕ್ಕೆ ವರ್ಡ್ ಆಫ್ ಮೌತ್ ಇರೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರೋದ್ರಿಂದ ಜನ ಬರ್ತಾರೆ ಅಂತ. ಸೊ ಅದೇ ಪ್ರಕಾರ ಜನ ಬರ್ತಿದ್ದಾರೆ, ಆಶೀರ್ವಾದ ಮಾಡ್ತಿದ್ದಾರೆ. ಸೊ ನಾವು ಅದೇ ಧನ್ಯತಾ ಭಾವದಲ್ಲಿ ಇದ್ದೀವಿ. We are very happy and ಜನಗಳಿಗೆ ತಲೆಬಾಗಿ ನಮಸ್ಕಾರ ಮಾಡಬೇಕು, ಅಷ್ಟು ಅದ್ಭುತವಾಗಿದೆ ರೆಸ್ಪಾನ್ಸ್. ಸರ್, ಅದು ಇನ್ನೂ ಗೊತ್ತಿಲ್ಲ, ಅದು ಅವರವರ ಅದು ಅಗ್ರಿಮೆಂಟ್. ಯಾಕಂದರೆ ನಿಮಗೆ ಗೊತ್ತು, ಆಫ್ಲೇಟ್ OTTs Kannada ಆಗಲಿ ಮಲಯಾಳಂಗಾಗಲಿ ತುಂಬ ಒಂದು ನಿರಾಸಕ್ತಿಲಿದ್ದಾರೆ. ಪ್ರಾಬ್ಲಿ ಆ ಅಗ್ರಿಮೆಂಟ್ ಏನಾಗಿದೆಯೋ ನನಗೂ ಇನ್ನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಮೆಜಾನ್ನಲ್ಲಿ ಸಿನಿಮಾ ಬರುತ್ತೆ.
ಯುವ, ನೀವು ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ.